ನಿಮಗೆ KSP app ಬಗ್ಗೆ ಗೊತ್ತಿದೆಯಾ? ಇದೊಂದು ಮೊಬೈಲ್ ಅಪ್ಲಿಕೇಶನ್ ಆಗಿದ್ದು ಸಾರ್ವಜನಿಕರಿಗೆ non emergency services and incident reports ಮತ್ತು ನಿಯರ್ ಬೈ ಪೊಲೀಸ್ ಸ್ಟೇಷನ್ ಇನ್ನೂ ಮುಂತಾದ ಮಾಹಿತಿಗಳನ್ನು ನೀಡುತ್ತದೆ. ಬನ್ನಿ KSP application ಬಗ್ಗೆ ತಿಳಿದುಕೊಳ್ಳೋಣ.
ಈ ಅಪ್ಲಿಕೇಶನ್ ಆಂಡ್ರಾಯ್ಡ್ ಹಾಗೂ iOS ಎರಡಕ್ಕೂ ಸಹ ಸಪೋರ್ಟ್ ಮಾಡುತ್ತದೆ. ನೀವು ಮಾಡಬೇಕಾಗಿರುವುದು ಇಷ್ಟೇ, ನಿಮ್ಮ 10 ಡಿಜಿಟ್ ಮೊಬೈಲ್ ನಂಬರನ್ನು ಹಾಕಿ ಲಾಗಿನ್ ಆಗಬೇಕು. ಇದರಿಂದ ಏನೇನು ಪ್ರಯೋಜನ ಇದೆ ಮುಂದೆ ನೋಡೋಣ. ನೀವು ನಿಮ್ಮ ಕುಟುಂಬ ಅಥವಾ ಸ್ನೇಹಿತರ ಜೊತೆ ಬೇರೆ ಸ್ಥಳಗಳಿಗೆ ಹೋದಾಗ ನಿಮಗೆ ಏನಾದರೂ ತೊಂದರೆ ಆದರೆ ನೀವು ಇರುವ ಸ್ಥಳ ಯಾವ ಪೊಲೀಸ್ ಸ್ಟೇಷನ್ಗೆ ಸೇರುತ್ತೆ ಅಥವಾ ನೀವು ಇರುವ ಸ್ಥಳಕ್ಕೆ ಹತ್ತಿರದ ಪೊಲೀಸ್ ಸ್ಟೇಷನ್ ಯಾವುದು ಎಂಬ ಪೂರ್ಣ ಮಾಹಿತಿ ನಿಮಗೆ ಈ ಆ್ಯಪ್ನಲ್ಲಿ ಸಿಗುತ್ತದೆ. ಇದಲ್ಲದೆ ನೀವು ಈ ಆ್ಯಪ್ನಲ್ಲಿ ಯಾವುದೇ ಎಮರ್ಜೆನ್ಸಿ ಅಥವಾ ನಾನ್ ಎಮರ್ಜೆನ್ಸಿಗಳನ್ನು ರಿಪೋರ್ಟ್ ಮಾಡಬಹುದು. ಎಮರ್ಜೆನ್ಸಿ ಇದ್ದಾಗ 112 ಸಹಾಯವಾಣಿಗೆ ಈ ಆ್ಯಪ್ನ ಮೂಲಕವೇ ಕಾಲ್ ಮಾಡಬಹುದು. ಮಾಡಿದಾಗ ಸ್ಥಳಕ್ಕೆ ಪೊಲೀಸ್ 112 ಸಹಾಯವಾಣಿ ವಾಹನ ಬರುತ್ತದೆ. ನಾನ್ ಎಮರ್ಜೆನ್ಸಿಯಲ್ಲಿ ನೀವು ಆಕ್ಸಿಡೆಂಟ್, ಹಲ್ಲೆ, eve teasing, fire, missing details, narcotic drugs, public nuisance, ragging, traffic violations ಇತ್ಯಾದಿ ಕಂಪ್ಲೇಂಟ್ಗಳನ್ನು ನೀವು ಫೋಟೋ ಡೀಟೇಲ್ಸ್ ಸಮೇತ ರಿಪೋರ್ಟ್ ಮಾಡಬಹುದು. ಇದು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ KSP app ಮುಖಾಂತರ ಕಂಪ್ಲೇಂಟ್ ಹೋಗುತ್ತದೆ. ಇದರಲ್ಲಿ ಮತ್ತೊಂದು ಮುಖ್ಯ ಫೀಚರ್ ಏನೆಂದರೆ, ಮೊದಲೆಲ್ಲ ನೀವು ಯಾವುದೇ ದಾಖಲಾತಿಗಳು ಅಂದರೆ credit card, debit card, driving licence, marks card, ID card, PAN card, passbook, passport, ration card, educational certificate ಇತ್ಯಾದಿ ದಾಖಲೆಗಳು ಕಳೆದು ಹೋದಾಗ ನೀವು ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿ ಅಕ್ನಾಲೆಜ್ಮೆಂಟ್ ತೆಗೆದುಕೊಳ್ಳಬೇಕಾಗಿತ್ತು. ಆದರೆ ಈ ಲಾಸ್ಟ್ ಅಪ್ಲಿಕೇಶನ್ ಮೂಲಕ ನೀವು ಕೂತಲ್ಲಿಯೇ ನಿಮ್ಮ ಯಾವುದಾದರೂ ದಾಖಲಾತಿಗಳು ಕಳೆದು ಹೋದಲ್ಲಿ ಡೀಟೇಲ್ಸ್ ಅಪ್ಲೋಡ್ ಮಾಡಿ ಅಕ್ನಾಲೆಜ್ಮೆಂಟ್ ತೆಗೆದುಕೊಳ್ಳಬಹುದು. ಇದರ ಜೊತೆಗೆ KSP app ನಿಮಗೆ ಇನ್ನೊಂದು ಸೇವೆ ನೀಡಿದ್ದು ಅದುವೇ SOS. ಇದರಲ್ಲಿ ನಿಮ್ಮ ಟ್ರಸ್ಟೆಡ್ ಕಾಂಟ್ಯಾಕ್ಟ್ಗಳನ್ನು ನೀವು ಆ್ಯಡ್ ಮಾಡಿದಾಗ ಯಾವುದೇ ಎಮರ್ಜೆನ್ಸಿ ಸಮಯದಲ್ಲಿ ನೀವು SOS button ಅನ್ನು ಒತ್ತಿದರೆ ಪೊಲೀಸ್ ಸಹಾಯವಾಣಿ ಜೊತೆಗೆ ನಿಮ್ಮ ಟ್ರಸ್ಟೆಡ್ ಕಾಂಟ್ಯಾಕ್ಟ್ಗೂ ಸಹ ಡೀಟೇಲ್ಸ್ ಹೋಗುತ್ತದೆ. ಇದಲ್ಲದೆ ಕರ್ನಾಟಕ ರಾಜ್ಯದಾದ್ಯಂತ ಇರುವ ಎಲ್ಲ ಪೊಲೀಸ್ ಸ್ಟೇಷನ್ಗಳ ಮಾಹಿತಿ ನಿಮಗೆ ಇಲ್ಲಿ ಸಿಗುತ್ತದೆ. ಹಾಗೂ ಯಾವುದೇ ಮಿಸ್ಸಿಂಗ್ ಪರ್ಸನ್ ಡೀಟೇಲ್ಸನ್ನು ಸಹ ನೀವು ಇಲ್ಲಿ ಸರ್ಚ್ ಮಾಡಿ ನೋಡಬಹುದು. ಹಾಗೂ ಮುಖ್ಯವಾಗಿ ಟ್ರಾಫಿಕ್ ವೈಲೇಷನ್ಸ್ ಫೈನನ್ನು ಸಹ ನೀವು ಇಲ್ಲಿ ಪರಿಶೀಲಿಸಬಹುದು. ನಿಮ್ಮ ಗಾಡಿಯ ನಂಬರನ್ನು ಎಂಟರ್ ಮಾಡಿ ಸರ್ಚ್ ಕೊಟ್ಟಾಗ ನಿಮ್ಮ ಗಾಡಿಯ ಮೇಲೆ ದಾಖಲಾದಂಥ ಎಲ್ಲ ರೀತಿಯ ಟ್ರಾಫಿಕ್ ವೈಲೇಷನ್ಸ್ ವಿತ್ ಫೋಟೋ ನಿಮಗೆ ಈ ಅಪ್ಲಿಕೇಶನಲ್ಲಿ ತೋರಿಸುತ್ತದೆ. ಹಾಗೂ ಎಲ್ಲ ಇಲಾಖೆಯ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಿಮಗೆ ಇಲ್ಲಿ ಲಭ್ಯವಿದೆ. ಇದನ್ನು ಉಪಯೋಗಿಸಿಕೊಳ್ಳಲು ಕೋರಿದೆ.
KSP app ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ಇದರಿಂದ ಇಷ್ಟೊಂದು ಪ್ರಯೋಜನ ಇದೆ ಅಂತ ಗೊತ್ತಿತ್ತಾ? ಸೊ ಈ ಕೂಡಲೇ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಕರ್ನಾಟಕ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ. ಹಾಂ, ಪೊಲೀಸ್ ಎಂದರೆ ಭಯ ಅಲ್ಲ, ಭರವಸೆ. Thank you.